ಹೊಸಕೋಟೆ ಬ್ರೇಕಿಂಗ್. ಅರ್ಚಕನ ಮೇಲೆ ತಡರಾತ್ರಿ ಕಿಡಿಗೇಡಿಗಳಿಂದ ಹಲ್ಲೆ. ದೇವಸ್ಥಾನದಲ್ಲಿ ಪೂಜೆ ಮುಗಿಸಿಕೊಂಡು ಬರ್ತಿದ್ದ ಅರ್ಚಕನ ಮೇಲೆ ಮಾರಣಾಂತಿಕ ಹಲ್ಲೆ. ಹೊಸಕೋಟೆ ನಗರದ ಕಣ್ಣೂರಹಳ್ಳಿ ರಸ್ತೆಯಲ್ಲಿ ಘಟನೆ. ಕಣ್ಣೂರಹಳ್ಳಿ ನಿವಾಸಿ ಆನಂದ್ ಹಲ್ಲೆಗೊಳಗಾದ ಅರ್ಚಕ. ಹೊಸಕೋಟೆ ನಗರದ ಊರುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತಿದ್ದ ಆನಂದ್ ನಿನ್ನೆ ರಾತ್ರಿ ಪೂಜೆ ಮುಗಿಸಿ ಬಾಗಿಲು ಹಾಕಿಕೊಂಡು ವಾಪಸ್ ಆಗುವ ವೇಳೆ ಹಲ್ಲೆ. ರಸ್ತೆಯಲ್ಲಿ ಅಡ್ಡಗಟ್ಟಿ ಹಲ್ಲೆ ನಡೆಸಿ ಎಸ್ಕೇಪ್ ಆಗಿರುವ ಅಪರಿಚಿತರು. ಹೊಸಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಹಲ್ಲೆಗೊಳಗಾದ ಅರ್ಚಕನಿಗೆ ಚಿಕಿತ್ಸೆ. ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರ.
ಪೊಲೀಸ್ ಕಂಪ್ಲೇಂಟಲ್ಲಿ ಯಾರ ಮೇಲೆ ಇದು ಕೊಟ್ಟಿದ್ದೀರಾ? ಕೈ ಕಾಲು ಓಡಾಡ್ಲಿಕ್ಕಾಗತ್ತಾ?
ಒಂದು ಸ್ವಲ್ಪ ಓಡಾಡುತ್ತೆ, ಇದೊಂದು ಸ್ವಲ್ಪ ಪೈನ್ ಸ್ಟಿಚ್ ಮಾಡಿದ್ದಾರೆ ಅಲ್ವಾ.
ಐಸ್ ಪ್ಯಾಕ್ ಪ್ರಭು ಗೊತ್ತಾ? ಐಸ್ ಪ್ಯಾಕ್ ತರ ಕೊಡ್ತಾರೆ.
ಈ ಕಡೆ ಫುಲ್ ಹಸಿರಾಗಿದೆ ಸರ್, ಬ್ಲ್ಯಾಕ್ ಕಲರ್ ಆಗಿದೆ.
ಹೌದು. ಹ್ಮ್ ಇದೆಲ್ಲ ಇದಕ್ಕೆಲ್ಲ ಐಸ್ ಪ್ಯಾಕ್ ಹಾಕಿ.
ಕೊಂಡು ಮನೆಗೆ ಹೋಗೋ ದಾರಿಯಲ್ಲಿ ಬೈಕಲ್ಲಿ ಬಂದು ಹೊಡೆದಿದ್ರು ಸರ್.
ಏನು ಏನಕ್ಕೆ ಏನು ವಿಚಾರಕ್ಕೆ ಅಂತ?
ಏನು ವಿಚಾರ ಅನ್ನೋದು ಗೊತ್ತಿಲ್ಲ. ಬಂದು ಹಿಂದಿನಿಂದ ಬಂದು ತಲೆಗೆ ಫಸ್ಟ್ ಹೊಡೆದ್ರು. ಆಮೇಲೆ ಬೈಕು ನಮ್ಮ ಬೈಕು ಬಿದ್ದೋಯ್ತು. ಅಷ್ಟೊತ್ತಿಗೆ ಆಮೇಲೆ ಕಾಲಿಗೆ ಇದಕ್ಕೆಲ್ಲ ಹೊಡೆದ್ಬಿಟ್ರು.
ಯಾರು ಏನು ಎತ್ತ ಅಂತ ಏನಾದರೂ
ಯಾರು ಏಟು ಅಂತ ಏನೂ ಗೊತ್ತಿಲ್ಲ ನಮಗೆ.
ಸರ್, ನಿಮ್ಮ ಹಿಂದೆ ಯಾರಾದರೂ ಈ ಥರದ್ದು ಏನೋ ಯಾರಾದರೂ ಆ ಆ ವ್ಯಕ್ತಿಗಳನ್ನ ನೀವು ನೋಡಿದ್ರಾ?
ಇಲ್ಲ ಇಲ್ಲ ನೋಡಿ, ಯಾಕಂದರೆ ಅವರು ಹೆಲ್ಮೆಟ್ ಹಾಕಿದ್ರು, ಮಂಕಿ ಕ್ಯಾಪ್ ಹಾಕಿರೋದ್ರಿಂದ ಏನೂ ಕಾಣಿಸಿಲ್ಲ ಅದು.
ಯಾರು ನಿಮ್ಗೆ ಯಾರ ಮೇಲೆ ಅನುಮಾನ ಇದೆಯಾ? ಹೇಗೆ?
ಅಂದರೆ ಈ ಯಾವುದೋ ಒಂದು ಜಮೀನು ಡಿಸ್ಟ್ರಿಬ್ಯೂಷನ್ ಆಗಿತ್ತು, ಆ ಇದರಲ್ಲಿ ನಮ್ಮ ರಿಲೇಷನ್ ಮೇಲೆ ಒಂದು ಸ್ವಲ್ಪ ಅನುಮಾನ ಇದೆ, ಅವರೇ ಮಾಡಿಸಿರ್ಬೋದು ಅಂತ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ ಸರ್.
ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಈ ವಿಚಾರದಲ್ಲಿ ಪೊಲೀಸ್ನವ್ರಿಗೆ?
ಸರ್, ಅವರಿಗೆಲ್ಲ ಹೇಳಿದ್ದೀವಿ, ಅದೇ ಎಂಕ್ವೈರಿ ಮಾಡ್ತೀನಿ ಅಂತ ಹೇಳಿದ್ರು.
ಮುಂದಕ್ಕೆ ಈ ಥರ ಅನಾಹುತ ಆಗದಿರೋ ರೀತಿಯಲ್ಲಿ
ಅದೇ ಮುಂದಕ್ಕೆ ಈ ರೀತಿ ಅನಾಹುತ ಆಗದೆ ಇರೋ ಥರ ನೋಡೋದಕ್ಕೆ ರಕ್ಷಣೆ ಕೊಡೋಕ್ಕೆ ಹೇಳಿ.
ರಕ್ಷಣೆ ಕೊಡಬೇಕು.
ನಿಮ್ಮ ಹೆಸರು?
ಆನಂದ ಸರ್.
H R Ananda.
ಈ ರೀತಿ ಘಟನೆ ನಡೆದಿದ್ದು ನಮಗೆ ತುಂಬ ಭಯ ಆಗುತ್ತೆ. ಯಾಕಂದರೆ ಇವೆಲ್ಲ ಟಿ ವಿಯಲ್ಲಿ ನಾವು ನೋಡಿರ್ತೀರಷ್ಟೇ. ಈ ರೀತಿ ನಮಗಾಗಿರೋ ತುಂಬ ಇದಾಗಿದೆ, ಭಯ ಆಗಿದೆ.
ದೇವಸ್ಥಾನ ಮುಗಿಸ್ಕೊಂಡು ಇವನು ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗೋ ದಾರಿಯಲ್ಲಿ ಕಣ್ಣೂರಳ್ಳಿ ರಸ್ತೆ ಹುಣಸೆ ಮರದ ಹತ್ರ ಇವನ್ನ ಅಟ್ಯಾಕ್ ಮಾಡಿದ್ದಾರೆ. ಯಾರೋ ಇಬ್ಬರು ಬಂದು ಅಟ್ಯಾಕ್ ಮಾಡಿದ್ದಾರೆ. ಅದು ಯಾರು ಅಂತ ನಮಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ. ಇದು ನನಗೆ ಫೋನ್ ಮಾಡಿದ್ರು ಎಂಟು ಹತ್ತೊಂಬತ್ತಕ್ಕೆ, ಈ ಥರ ಹೊಡಿತಾ ಇದ್ದಾರೆ ನನ್ನ ಬಾ ಅಂತ. ಆ ಟೈಮಲ್ಲಿ ನಾನು ಹೋದೆ. ಈ ಥರ ಏಟೆಲ್ಲ ಬಿದ್ದೋಗಿತ್ತು, ತುಂಬ ಜನ ಸೇರಿಕೊಂಡಿದ್ರು. ಮತ್ತು ಅವ್ರನ್ನ ಎಲ್ಲ ಓಡೋಗಿದ್ರು, ಅವ್ರು ಯಾರೂ ಇರಲಿಲ್ಲ. ನಾನು ಇವ್ರನ್ನ ಕರ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಸ್ಟಿಚಸ್ ಹಾಕಿದ್ರು. ಸ್ಟಿಚಸ್ ಹಾಕಿಸ್ಕೊಂಡ್ಮೇಲೆ ನಾನು ಶ್ರೀನಿವಾಸ ಹಾಸ್ಪಿಟ್ಲಿಗೆ ಕರ್ಕೊಂಬಂದೆ ಅಷ್ಟೇ ಸರ್.
ಏನು ಏನಾಗಿರ್ಬೋದು ಅಂತ?
ಏನಾಗಿದೆ ಅಂತ ಯಾರಿಗೆ ಗೊತ್ತಾಗುತ್ತೆ ಸರ್? ನಮಗೂ ಗೊತ್ತಿಲ್ಲ. ಅವನ ಮೇಲೆ ಯಾರು ದ್ವೇಷ ಇಟ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ. ಯಾಕಂದರೆ ಯಾರ ಮೇಲೂ ದ್ವೇಷ ಇಟ್ಕೊಳೋರಲ್ಲ ಪೂಜಾರು. ಅವ್ರ ಅವ್ರ ಅಣ್ಣ ತೀರ್ಕೊಂಡು ಮೂರು ತಿಂಗಳಾಗಿದೆ. ಇವ್ರು ಚಿಕ್ಕಪ್ಪನ ಆಸ್ತಿಗೋಸ್ಕರ ಅಂತ ಇವ್ರು ಹೇಳ್ತಾರೆ. ಅದೇನು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ಅದು ಪೊಲೀಸವರು ಕಂಡುಹಿಡ್ದು ಇವನಿಗೆ ನ್ಯಾಯ ಕೊಡಿಸಿದ್ರೆ ಸಾಕು ಸರ್, ಅಷ್ಟೇ.
ನಿಮ್ಮ ಹೆಸರು ಸರ್?
ಯತಿರಾಜ್ ಅಂದ್ಬಿಟ್ಟು.